ಹೊನ್ನೇನಹಳ್ಳಿ ಗ್ರಾಮ ಕೆರೆಕೋಡಿಯಿಂದ ಸಿಂಗನಾಯಕನಹಳ್ಳಿ ಕೆರೆಯವರೆಗೆ ರಾಜಕಾಲುವೆ ಹಾಗೂ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ವಿಭಾಗದ ವತಿಯಿಂದ ಸುಮಾರು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೊನ್ನೇನಹಳ್ಳಿ ಗ್ರಾಮದಲ್ಲಿ ಕಾಲುವೆ ಅಭಿವೃದ್ಧಿ ಕಾಮಗಾರಿಯ ಗುದ್ದಲಿ ಪೂಜೆ ನೆರವೇರಿಸಲಾಯಿತು. ಇದೇ ಸಂದರ್ಭದಲ್ಲಿ ಯಲಹಂಕ ಜನಪ್ರಿಯ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಅವರು, ಪಿಡಿಒ ದಾಮೋದರ್, ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಅಮರಾವತಮ್ಮ, ಉಪಾಧ್ಯಕ್ಷರು ಮಂಜುನಾಥ್, ಮಾಜಿ ಅಧ್ಯಕ್ಷರಾದ ಮುನಿರೆಡ್ಡಿ, ಹಿರಿಯ ಮುಖಂಡರಾದ ಮುನಿರಾಮ್ ರೆಡ್ಡಿ, ಚೊಕ್ಕನಹಳ್ಳಿ ವೆಂಕಟೇಶ, ಕಡತನಮಲೆ ಸತೀಶ, ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಪ್ರಶಾಂತ್ ರೆಡ್ಡಿ, ಅಂಬರೀಶ್, ರವಿಚಂದ್ರ, ಮಲ್ಲೇಶ್ ಬಾಬು, ಡೈರಿ ನಾಗರಾಜ ಮುಖಂಡರು ಮುನಿಕೃಷ್ಣ ಹಾಗೂ ಸ್ಥಳೀಯ ಕಾರ್ಯಕರ್ತರು ಭಾಗವಹಿಸಿದರು.
ಭಾಗದಲ್ಲಿ ನಮ್ಮ ಯಲಹಂಕ ಎಸ್ ಆರ್ ವಿಶ್ವನಾಥ್ ಅವರಿದ್ರೆ ಎಲ್ಲ ಕೆಲಸಗಳು ಚೆನ್ನಾಗಾಗುತ್ತೆ. ಎಲ್ಲ ಜನಗಳು ಕೈಗೆ ಸಿಗ್ತಾರೆ. ಒಳ್ಳೆ ಕೆಲಸಗಳು, ಕೆರೆ ಅಭಿವೃದ್ಧಿಗಳು ಮಾಡವ್ರೆ. ಒಳ್ಳೆ ಕೆಲಸಗಳು ಮಾಡಿ ಮುಂದೆ.
ಇವತ್ತು ನಮ್ಮ ಹೊನ್ನೇನಹಳ್ಳಿ ಕೆರೆಯಿಂದ ಸಿಂಗನಾಯಕನಹಳ್ಳಿ ಕೆರೆಗೆ ರಾಜಕಾಲುವೆಯನ್ನ ಉದ್ಘಾಟನೆ ಮಾಡೋಕ್ಕೆ ನಮ್ಮ ಜನಪ್ರಿಯ ಶಾಸಕರಾದಂಥ ಎಸ್ ಆರ್ ವಿಶ್ವನಾಥ್ ಅವರು ಬಂದಿದ್ರು. ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅನುದಾನ ಬಂದಿದೆ.
ನೀನು ಕಾಣಿಸ್ತ
ಇವತ್ತೆಲ್ಲ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ನಮ್ಮ ಹಿರಿಯರಾದಂಥ ಮುನಿರಾಮ್ ರೆಡ್ಡಿ ಅವರು ಎಲ್ಲರೂ ಓಡಾಡಿ ಇವತ್ತೊಂದು ಅನುದಾನ ಒಳ್ಳೆ ಕೆಲಸ ಆಗ್ತಾ ಇದೆ. ಒಳ್ಳೆ.
ಇವತ್ತು ನಮ್ಮ ಸಿಂಗನಾಯಕನಹಳ್ಳಿ ಸುತ್ತಮುತ್ತ ಏನು ಕೆರೆಗಳಲ್ಲಿ ಯಾರ್ಯಾರು ಒತ್ತುವರಿ ಮಾಡಿದಾರೋ ಅದನ್ನ ಬಿಡಿಸ್ಬೇಕು ಅಂತೇಳಿ ನಮ್ಮ ಶಾಸಕರು ಹೇಳಿದಾಗ ಅದನ್ನ ಅನುದಾನವನ್ನು ತಂದು ಸುಮಾರು ಇವತ್ತು ಒಂದು ಎಂಟು ಕೋಟಿ ರೂಪಾಯಿಗೂ ಹೆಚ್ಚು ಇವತ್ತು ಅನುದಾನವನ್ನು ತಂದು ಮೊದಲನೇ ಬಾರಿಗೆ ಹೊನ್ನೇನಹಳ್ಳಿಯಿಂದ ನಮ್ಮ ಮುನ್ರಾಮ್ ರೆಡ್ಡಿ ಅವರು ಸ್ವಂತ ನಮ್ಮ ಜಮೀನುಗಳಿಂದ ಏನೇನು ಒತ್ತುವರಿ ಆಗಿದೆ ನಾವೆಲ್ಲ ಬಿಡ್ತೀರಿ ಅಂತೇಳಿ ಇವತ್ತು ಅವ್ರ ಜಮೀನಲ್ಲೇ ಇವತ್ತು ಫಸ್ಟ್ ಪೂಜೆ ಮಾಡಿಸಿ ಇಲ್ಲಿಂದಲೇ ಸ್ಟಾರ್ಟ್ ಮಾಡಿಸಿದ್ದಾರೆ.
ನಾವೇನು ಹೋಗು ಕೈ ನೋಡಿತ್ತು
ನಮ್ಮ ಶಾಸಕರಿಗೂ ನಮ್ಮ ಹೊನ್ನೇನಹಳ್ಳಿ ಗ್ರಾಮಸ್ಥರಿಗೂ ಮುನ್ರಾಮ್ ರೆಡ್ಡಿ ಅವರಿಗೆ ಎಲ್ಲರಿಗೂ ಧನ್ಯವಾದಗಳು.
ಅವ್ರ ಇಬ್ಬರಿಗೇನಾ?